Samādiyāmi.
Samādiyāmi.
Musāvādā.
Musāvādā.
Veramaṇī.
Veramaṇī.
Sikkhāpadaṃ.
Sikkhāpadaṃ.
Samādiyāmi.
Samādiyāmi.
Surāmeraya.
Surāmeraya.
Majjapamādaṭṭhānā.
Pamadaṭṭhānā.
Veramaṇī.
Veramaṇī.
Sikkhāpadaṃ.
Sikkhāpadaṃ.
Samādiyāmi.
Samādiyāmi.
ನಾವು ಇನ್ನು ಮುಂದೆ ಜೀವಹತ್ಯೆ ಮಾಡುವುದಿಲ್ಲ.
ನಾವು ಇನ್ನು ಮುಂದೆ ಜೀವಹತ್ಯೆ ಮಾಡುವುದಿಲ್ಲ.
ಜೀವಿಗಳನ್ನು ರಕ್ಷಿಸುತ್ತೇವೆ.
ಜೀವಿಗಳನ್ನು ರಕ್ಷಿಸುತ್ತೇವೆ.
ನಾವು ಇನ್ನು ಮುಂದೆ ಕಳ್ಳತನ ಮಾಡುವುದಿಲ್ಲ.
ನಾವು ಇನ್ನು ಮುಂದೆ ಕಳ್ಳತನ ಮಾಡುವುದಿಲ್ಲ.
ಜ್ಞಾನವಂತರಾಗುತ್ತೇವೆ.
ಜ್ಞಾನವಂತರಾಗುತ್ತೇವೆ.
ನಾವು ಇನ್ನು ಮುಂದೆ ದಾಂಪತ್ಯದಲ್ಲಿ ಶುದ್ಧ ಜೀವನ ನಡೆಸುತ್ತೇವೆ.
ನಾವು ಇನ್ನು ಮುಂದೆ ದಾಂಪತ್ಯದಲ್ಲಿ ಶುದ್ಧ ಜೀವನ ನಡೆಸುತ್ತೇವೆ.
ನಾವು ಇನ್ನು ಮುಂದೆ ಸುಳ್ಳು, ಚಾಡಿ ಮಾತು, ಚುಚ್ಚು ಮಾತು, ಆಡುವರಕೆಯಲ್ಲಿ ಕಾಲ ಕಳೆಯುವುದಿಲ್ಲ.
ನಾವು ಇನ್ನು ಮುಂದೆ ಚಾಡಿ ಮಾತು, ಚುಚ್ಚು ಮಾತು, ನಾವು ಇನ್ನು ಮುಂದೆ ವಸ್ತುಗಳನ್ನು
ನಾವು ಇನ್ನು ಮುಂದೆ ಮತ್ತುಬರ ವಸ್ತುಗಳನ್ನು ಹೆಂಡ, ಸಾರಾಯಿ, ವಿಸ್ಕಿ, ಬ್ರಾಂದಿ, ಬೀಡಿ, ಸಿಗರೇಟ್, ಚುಟ್ಟ ಮುಂತಾದ ವಿಷವಸ್ತುಗಳನ್ನು ಮುಟ್ಟುವುದಿಲ್ಲವೆಂದು ಬುದ್ಧರ ಮುಂದೆ ಪ್ರಮಾಣಿಸುತ್ತೇವೆ.
ವಿಸ್ಕಿ, ಬ್ರಾಂದಿ, ಬೀಡಿ, ಸಿಗರೇಟ್, ಚುಟ್ಟ ಮುಂತಾದ ವಿಷವಸ್ತುಗಳನ್ನು ಮುಟ್ಟುವುದಿಲ್ಲವೆಂದು ಬುದ್ಧರ ಮುಂದೆ ಪ್ರಮಾಣಿಸುತ್ತೇವೆ.
ಸಾಧು, ಸಾಧು, ಸಾಧು.
ಸಾಧು, ಸಾಧು, ಸಾಧು.
ಒಂದು ವೇಳೆ ಇದು ಐದು ಶೀಲನ ನೀವು ಪಾಲನೆ ಮಾಡಬೇಕು. ಈ ಐದು ಶೀಲ 2600 ವರ್ಷದ ಹಿಂದೆ ಬುದ್ಧ ಭಗವಾನರು ನೀವು ಐದು ಶೀಲ ಪಾಲನೆ ಮಾಡಬೇಕು ಅಂತ ಹೇಳೋದು. ನೀವು ಮನೆಯಲ್ಲಿ ಇರಬೇಕಾದ್ರೆ ಬೇಸ್ಮಟ್ಟ ಮುಖ್ಯ. ನೀವು 100 ವರ್ಷ, 110 ವರ್ಷ ಬದುಕಬೇಕಾದ್ರೆ ಈ ಶೀಲ ಪಾಲನೆ ಮಾಡಬೇಕು. ಒಂದು ಏರುಪೇರಾದ್ರೂ ಪರವಾಗಿಲ್ಲ, ತಿರುಗಿ ದೀಕ್ಷೆ ತಗೋಬಹುದು. ಅಂದ್ರೆ ನೀವು ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತಲ್ಲ, ನೀವು ಮಾಂಸ ತಿನ್ಬೋದು, ಆದ್ರೆ ನಿಮ್ಮ ಮನೇಲಿ ಮಾಡಬಾರ್ದು. ನಿಮಗೆ ಬೇರೆ ಕಡೆ ಮಾಡ್ತಾರೆ, ಅಕ್ಕಿ ಬೇರೆ ಸಿಗುತ್ತಲ್ಲ, ಅದೇ ರೀತಿ ಮಾಂಸನೇ ಬೇರೆ ಕಡೆ ಮಾಡ್ತಾರೆ, ಅದನ್ನು ತಿನ್ಬೋದು. ಆದ್ರಿಂದ ನೀವು ಒಂದು ಏರುಪೇರಾದ್ರೂ ಪರವಾಗಿಲ್ಲ, ಮುಂದಿನ ತಿಂಗಳ ಇನ್ನೊಂದು ಶೀಲ ನೀವು ಪಾಲನೆ ಮಾಡ್ಬೋದು. ಒಂದು ಶೀಲ ಬಿಟ್ಟರೆ ತಿರ್ಗಾ ಒಂದು ಶೀಲ ಪಾಲನೆ ಮಾಡೋದಾಯ್ತು. ಈ ಐದು ಶೀಲ ಜೊತೆಗೆ ಮೂರು ರತ್ನ, ಬುದ್ಧ ರತ್ನ, ಧಮ್ಮರತ್ನ, ಸಂಘರತ್ನ ಅಂತ ಶರಣಾಗಿದ್ದಾರೆ. ಬುದ್ಧ ಅಂದ್ರ ಒಬ್ಬ ವ್ಯಕ್ತಿ, ಮತ, ಪಂಥ, ದೇವರು, ದೇವರ ಅವತಾರ, ಪವಾಡ ಪುರುಷ ಅಥವಾ ರಾಜ, ರಾಜಮನೆ ಅಥವಾ ಸ್ಟ್ಯಾಚು ಅಲ್ಲ. ವ್ಯಕ್ತಿ ಅಂದ್ರೆ ಪ್ರಜ್ಞೆ, ಅರಿವು, ದುಃಖ ನಿವಾರಣೆ, ಪರಮಸತ್ಯವನ್ನು ಕೊಡುವ ಮಾರ್ಗ. ಬುದ್ಧ ಅಂದ್ರೆ ಜ್ಞಾನ, ಪ್ರಜ್ಞೆ ಅಷ್ಟೇ. ಬುದ್ಧ ಹೇಳ್ತಾರೆ, ಎಲ್ಲರೂ ನಮ್ಮ ಶರಣಾಗಿ ಅಂತ ಎಲ್ಲ ಧರ್ಮದ ಗುರುಗಳು ಹೇಳ್ತಾರೆ. ನಾನೇ ದೇವರು, ನಾ ದೇವರ.
ನಾನು ದೇವರ ಪ್ರವಾದಿ ಅಂತ ಎಲ್ಲ ಹೇಳ್ತಾನೆ. ಬುದ್ಧ ಹೇಳಿಲ್ಲ, ನಾನು ದೇವನಲ್ಲ, ನಾನು ಗಂಧರ್ವನಲ್ಲ, ನಾನು ಯಕ್ಷನಲ್ಲ, ನಾನು ಕಿಂಪುರುಷನಲ್ಲ ಅಂತ ಹೇಳ್ತಾರ. ನನ್ನನ್ನು ನಂಬಿ, ನನಗೆ ಕೈ ಮುಗಿ, ನಾನು ಹೋಗೋ ದಾರಿಯಲ್ಲಿ ನಡ್ರಿ ಅಂತ ಎಲ್ಲಾ ಗುರುಗಳು ಹೇಳಲ್ಲ. ಆದ್ರೆ ಬುದ್ಧ ಹೇಳಿಲ್ಲ, ಬಂದು ನೋಡಿ ಪರೀಕ್ಷಿಸಿ, ನಿಮ್ಗೆ ಒಪ್ಪಿಗೆ ಅನ್ನೋದು ಒಪ್ಕೊಳ್ಳಿ, ಅನ್ನೋದು ಬಿಟ್ಬಿಡಿ ಅಂತ ಹೇಳೋದು. ಅಂತ ಬುದ್ಧನಿಗೆ ಅವನಿಗೆ ನೀವು ಶರಣಾಗಿದ್ದಾರೆ. ಬುದ್ಧಿ ಅಂದ್ರೆ ಬುದ್ಧಿ ಶರಣಾಗುವಂದ್ರೆ ನಿಮಗೆ ನೀವೇ ಬೆಳಕು ಅಂತ ಈ ಪ್ರಪಂಚ ಹೇಳೋದು ಬುದ್ಧರು ಒಬ್ಬರೇ. ಇದೆಲ್ಲ ನಮ್ಮ ಶರಣಾಗಿ ಅಂತ ಹೇಳ್ತಾರ. ಬುದ್ಧರು ನಿಮಗೆ ನೀವೇ ಶರಣಾಗಿ, ನಿಮಗೆ ನೀವೇ ಬೆಳಕಾಗಿ, ನಿಮ್ಮ ಸುಖ ದುಃಖಕ್ಕೆ ನೀವೇ ಕಾರಣ, ನಿಮ್ಮ ಮರಣ ಅವಮಾನಕ್ಕೆ ನೀವೇ ಕಾರಣ, ನಿಮ್ಮ ಲಾಭ ನಷ್ಟಕ್ಕೆ ನೀವೇ ಕಾರಣ. ಬೇರೆ ಅವರಿಗೆ ಶಕ್ತಿ ಏನೂ ಇಲ್ಲ. ಆ ಶಕ್ತಿಗಿಂತ ನಿಮ್ ಶಕ್ತಿನೇ ಜಾಸ್ತಿ. ನಿಮ್ಮ ಮನಸ್ಸು ಆ ದೇವತೆ ಶಕ್ತಿಯನ್ನ ಮೀರಿಸೋ ಶಕ್ತಿ ನಿಮ್ಗಿದೆ ಅಂತ ಬುದ್ಧರು ಒಬ್ಬರೇ ಹೇಳೋದು. ಅಂತ ಬುದ್ಧಕ್ಕೆ ಶರಣಾಗಿದ್ದರೆ ಧರ್ಮ ಅಂದ್ರೆ ಪ್ರಕೃತಿ ನಿಯಮ. ಬುದ್ಧ ಹೇಳಿರೋದು ಸತ್ಯ, ಪ್ರಕೃತಿ ಸತ್ಯ ನಿಯಮ. ಬುದ್ಧ ಹೇಳ್ತಾರೆ ಸತ್ಯಂ ಶರಣಂ ನಿತ್ಯಂ ಶರಣಂ ಅಂತ. ಆ ಕಾಲದಲ್ಲೂ ಬುದ್ಧ ಕಾಲದಲ್ಲೂ ಸತ್ಯಕ್ಕೂ ಶರಣ ಆಗ್ತಿದ್ರು, ಸುಳ್ಳು ಶರಣ ಆಗ್ತಿದ್ರು. ಗುಡಿ ಗೋಪುರ ಬೆಟ್ಟ ಗುಡ್ಡ ಅದೆಲ್ಲ ಎಲ್ಲ ಇಟ್ಟಿದ್ರು. ಬುದ್ಧ ಹೇಳ್ತಾರ, ಅಲ್ಲಿ ಹೋದ್ರೆ ನಿಮ್ಗೆ ಶರಣು ಅಲ್ಲ, ಅವೆಲ್ಲ ಸುರಕ್ಷಿತವಾದ ಸ್ಥಾನ ಅಲ್ಲ, ಅಲ್ಲಿ ಹೋದ್ರೆ ನಿಮ್ಗೆ ದುಃಖ ನಿವಾರಣೆ ಆಗಲ್ಲ. ಅಲ್ಲಿ ಎಲ್ಲಿ ಹೋಗ್ಬೇಕು? ನಿಮಗೆ ನೀವೇ ಶರಣಾಗಬೇಕು, ನಿಮಗೆ ನೀವೇ ದೀಪ ಆಗಬೇಕು, ನೀವು ನೀವೇ ಮಂಗಳವಾಗಬೇಕು, ನಿಮ್ಮ ಮನೆಯಲ್ಲೇ ದೇವ್ರು ಮಾಡ್ಕೋಬೇಕು. ನೀವು ಪರಶೀಲ ಆಚರಣೆ ಮಾಡ್ಕೊಂಡು ಯಾವ ಎಲ್ಲಿಗೂ ಹೋಗಬೇಕಾಗಿಲ್ಲ. ನೀವು ಅಲ್ಲಬೇಕಾಗಿಲ್ಲ. ಅಂತ ಸತ್ವನ ನಿಮಗೆ ಬುದ್ಧ ಭಗವಾನ್ ಹೇಳ್ಕೊಟ್ಟಾರ. ಅಂತ ಧರ್ಮ ಪ್ರಕೃತಿ ನಿಯಮ. ಆ ಪ್ರಕೃತಿ ನಿಯಮ ಶರಣಾಗಿದ್ದರೆ ಆ ಪ್ರಕೃತಿ ನಿಯಮ ಎಲ್ಲ ಬುದ್ಧರ ಬೋಧನೆ ಹೇಳ ಸಂಘ ಬುದ್ಧರ ಕಾಲದಿಂದ ಇಲ್ಲಿವರೆಗೂ ಈ ಸಂಘ ಸತ್ಯ ಹೇಳುವ ಒಂದು ಸಮೂಹ ಇದೆ. ಈ ಸತ್ಯಕ್ಕೆ ನೀವು ಶರಣಾಗಿದೆ. ಈ ಮೂರು.